ನಗರದಲ್ಲಿ ಏನು ಮೇನ್ ರಸ್ತೆ ಇವೆ, ಏನು ಬಸ್ ಸ್ಟ್ಯಾಂಡ್ದಿಂದ ಅಂಬೇಡ್ಕರ್ ವೃತ್ತದವರೆಗೆ ಆಯಿತು, ಗುಂಪಾದಿಂದ ಅಂಬೆ ಇದ್ ಕಡೆ ನಾಯಕಮ್ಮನವರೆಗೆ ಏನು ರಸ್ತೆ ಇವೆ, ಬಹಳಷ್ಟು ಅಪಘಾತ ಆಗ್ತವೆ. ಯಾಕಂದ್ರೆ ಇಲ್ಲಿ ಬಸ್ ಸ್ಟ್ಯಾಂಡ್ದಿಂದ ಶಿವನಗರದಿಂದ ಬಾರ್ ಇದ್ರದಿಂದ ಹೋಗ್ತಾವಲ್ಲ ನಾವು ಅಂಬೇಡ್ಕರ್ ಸರ್ಕಲ್ ತನ, ಒಳಗಡೆ ಆಟೋ ರೋಡ್ದಿಂದ ಅವ್ನು ಬರ್ತಾರಲ್ಲ ಒಳಗಡೆ ಬಂದ್ರೆ ಅದಕ್ಕೆ ಏನೂ ಇದನ್ನೇ ಇಲ್ಲ, ಹಂಸ ಇಲ್ಲ. ಅದಕ್ಕೆ ಯಾವಾರ ಒಂದು ಗಾಡಿ ಅಡ್ಡ ಒಳಗೆ ಬರ್ಬೇಕಾದ್ರೆ ಒಂದು ಸ್ಪೀಡ್ ಬ್ರೇಕರ್ ಅದಕ್ಕೆ ಆಗಬೇಕು. ಅದಕ್ಕೆ ಯಾವುದೇ ಥರ ಸ್ಪೀಡ್ ಬ್ರೇಕರ್ ಆಗ್ಲಕ್ಕ ಗಾಡಿಗೆ ಇಲ್ಲ. ಸೈಕಲ್ ಮೋಟ್ರುಗಳಾಗಲಿ ಕಾರ್ ಆಗಲಿ ಒಳಗಿನ ಗಲ್ಲಿಗಿಂದ ಒಳಗೆ ಮೇನ್ ರೋಡಿಗೆ ಬರ್ತಾವ, ಕಟ್ಟಂತ ಅನಾಹುತ ಆಗ್ತಾ ಇವೆ. ಅದ್ರ ಕಡೆ ಎಷ್ಟೋ ಅನಾಹುತ ಆಗಿ ಅಲ್ಲಿ ಸಾಯ್ತಾ ಇದ್ರೆ ಜನ, ಏನೋ ಇನ್ಸಿಡೆಂಟ್ ಆಯ್ತು. ಆದ್ರೆ ಈ ಕಡೆ ಯಾರೂ ಗಮನ ಹರಿಸ್ತಾ ಇಲ್ಲ. ಅದೇ ಥರ ಏನಂದ್ರೆ ಭೂಮರೆಡ್ಡಿ ಕಾಲೇಜ್ ರೋಡು ಮನ್ನಳ್ಳಿ ಮನ್ನಳ್ಳಿ ಗುಂಪ ರೋಡ್ದಿಂದ ನಾಯಕಮನೆ ಏನಿದೆ ಅಲ್ಲ, ಆ ರೋಡಿಗೆ ಅಂಬೇಡ್ಕರ್ ಕಾಲನಿ ಹತ್ರ ಆಗಲಿ, ಮತ್ತು ಮುಂದೆ ಬಸವನಗರದಾಗ ಒಳಗಿಂದ ಹೊರಗೆ ಬರ್ಲಕ್ಕಾಗಲಿ, ವಿದ್ಯಾನಗರ ಕಾಲೋನಿ ಒಳಗಿಂದ ಹೊರಗೆ ಬರ್ಲಕ್ಕಾಗಲಿ, ಅಲ್ಲಿ ಸ್ಕೂಲ್ ಅವ, ಶಾಲಾ ಕಾಲೇಜ್ ಅವ, ಭೂಮರೆಡ್ಡಿ ಕಾಲೇಜ್ ಅದ, ಎಲ್ಲ ಆ ರೂಟಿಗೆ ಏನಂದ್ರೆ ಎಷ್ಟೋ ಅನಾಹುತ ಆಗ್ತಾ ಇವೆ ದಿನ ದಿನನಿತ್ಯ. ಅದ್ರ ಕಡೆ ಆ ಕಡೆ ಯಾವುದೇ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸ್ತಾ ಇಲ್ಲ. ಎಷ್ಟೋ ಜನ ಆಕ್ಸಿಡೆಂಟ್ ಆಗಿ ಅಲ್ಲಿ ಬಿದ್ದರು ಏನಂದ್ರೆ ಯಾರಲ್ಲಿ ಹೇಳಕ್ ತಯಾರಿಲ್ಲ ಯಾರನ್ನು. ಅದ್ರ ಕಡೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಈ ಕಡೆ ಗಮನ ಹರಿಸಿ ಒಳಗಿನ ಗಲ್ಲೆಗಿಂದ ಒಂದು ಒಳಗಿಂದ ಹೊರಗೆ ಬರ್ತಾ ಇಲ್ಲ ಮೇನ್ ರೋಡಿಗೆ. ಬರೋ ಹೊತ್ತಿನ ಬರೋ ಹೊತ್ತಿನ ಒಳಗೆ ಹೊರಗೆ ಅಲ್ಲಿ ಹಂಸಗಳು ಹಾಕಿದ್ರೆ ಸ್ವಲ್ಪ ಸ್ಪೀಡ್ ಕಡಿಮೆ ಆಗ್ತದೆ. ಕಡಿಮೆ ಆದ್ರೆ ಅನಾಹುತಗಳು ಕಡಿಮೆ, ಒಂದು ಅಪಘಾತ ಒಂದು ಕಡಿಮೆ ಆಗ್ತದೆ. ಅದ್ರ ಕಡೆ ಆದಷ್ಟು ಮಟ್ಟಿಗೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ಜಿಲ್ಲಾಧಿಕಾರಿಗಳಾಗಲಿ, ಅದು ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಾಗಲಿ, ಆಯ್ತು ನಗರ ಟ್ರಾಫಿಕ್ ಟ್ರಾಫಿಕ್ ಏನು ಸಂಬಂಧಪಟ್ಟ ಅಧಿಕಾರಿಗಳು ಅವ್ರನ್ನ ಈ ಕಡೆ ಗಮನ ಹರಿಸೇನ ಅಂದ್ರೆ ಆದಷ್ಟು ಮಟ್ಟಿಗೆ ಜಿಲ್ಲೆಯಲ್ಲಿ Bidar ರಸ್ತೆಗಳು ಏನವಲ್ಲ ಅಲ್ಲಿ ಎಲ್ಲ ಹಂಸಗಳು ಹಾಕಿ ಮೇನ್ ರೋಡಿಗೆ ಏನಲ್ಲ, ಮೇನ್ ರೋಡಿಂದ ಗಲ್ಲೆಗಿಂದ ಒಳ ಒಳಗೆ ರೋಡಿಗೆ ಬರೋ ಕಡೆ ಹಂಸಗಳು ಹಾಕ್ತಾರೆ. ಏನಂದ್ರೆ ಹಂಸ ಹಾಕಿದ್ರೆ ಸ್ವಲ್ಪ ಸ್ಪೀಡ್ ಕಡಿಮೆ ಆಗಿ ಅನಾಹುತ ಕಡಿಮೆ ಆಗ್ತದೆ. ಅದ್ರ ಕಡೆ ಆದಷ್ಟು ಮಟ್ಟಿಗೆ ಸಂಬಂಧಪಟ್ಟ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಈ ಹಂಸ ಹಾಕ್ಯಾನಂದ್ರೆ ಒಂದು ರಸ್ತೆ ಸುರಕ್ಷತೆ ಬಗ್ಗೆ ಜನರಿಗೆ ಅರಿವು ಮೂಡಿಸ್ಬೇಕಂತ ಈ ಮೂಲಕ ಜಿಲ್ಲಾ ಜಿಲ್ಲಾ ಒತ್ತಾಯ ಮಾಡ್ತೀನಿ ನಾನು. ಅಶೋಕ್ ಕೋಡ್ಗೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಜನತಾದಳ Bidar.